ನನ್ನ ಗಮನಕ್ಕೆ ಬರ್ದೇ ಇರೋ ಸಂದರ್ಭದಲ್ಲಿ, ನಾನು ಅದ್ರ ಬಗ್ಗೆ ತಿಳ್ಕೊಳ್ಳದೇ ಇರೋ ಸಂದರ್ಭದಲ್ಲಿ ಏನಾದ್ರು ಮಾತಾಡಿದ್ರೆ, ಇಲ್ಲಿ ಕುಳಿತಿರೋಂಥ ಯಾರು RSS ಕಾರ್ಯಕರ್ತರಿದ್ರೆ, RSS ಮುಖಂಡರುಗಳಿದ್ರೆ, ಅವರೆಲ್ಲರಿಗೂ ಕೂಡ ನಾನು ಕ್ಷಮಿಸಿ ಅಂತ ಕೇಳ್ತಾ, ನಾನೊಬ್ಬ ಯುವಕನಾಗಿ ಅವತ್ತೇನು ಹೋರಾಟ ಮಾಡಬೇಕು ಅಂತ ಹೇಳಿ ಹೋರಾಟದ ಮುಖಾಂತರ ಮಾತ್ರ ಮಾತಾಡ್ತಿದ್ದೆ. ಆದ್ರೆ ಇವತ್ತು ಅರಿವು ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಾ ಇವತ್ತು ನಿಮ್ಮೆಲ್ಲರ ಕ್ಷಮಾಪಣೆ ಕೇಳೋಂಥ ಕೆಲಸನ ಮಾಡ್ತೀನಿ. ಹಾಗೆ ಇವತ್ತು ಸಕಲೇಶಪುರದಲ್ಲಿ ನಾನು ಇಂಟರ್ವ್ಯೂ ನೋಡ್ತಾ ಇದ್ದೆ ಮೊನ್ನೆ. ಮೊನ್ನೆ ಇಂಟರ್ವ್ಯೂ ನೋಡ್ಬೇಕಾದ್ರೆ ನನಗೆ ವಿಶೇಷವಾಗಿ ಬಹಳ ಖುಷಿ ಆಯ್ತು. ಒಂದು ಏನ್ ಖುಷಿಯ ವಿಚಾರ ಅಂದ್ರೆ, ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಹೆಣ್ಮಗು ಟೌನ್ ಒಳಗಡೆ ನಿಂತು ಮಾತಾಡುವಂತ ಸಂದರ್ಭದಲ್ಲಿ ಅವತ್ತು ನನ್ನ ತಾಯಿ ಹೇಳ್ತಾರೆ, ಇವತ್ತು ಯಾರು ನಿಮ್ಮನ್ನ ಗೆಲ್ಲಿಸ್ಬೇಕು, ಯಾರು ನಿಮ್ಗೆ ಗೆಲ್ಲಬೇಕು ಅಂದ್ರೆ ಅವ್ರು ಹೇಳ್ತಾರೆ Prajwal Revanna ಗೆಲ್ಲಬೇಕು ಅಂತ ಹೇಳ್ತಾರೆ. ಯಾಕೆ ಗೆಲ್ಲಬೇಕು ಅಂತ ಅಂದ್ರೆ, ನನ್ನ ಮಗ ಬೆಳೀಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆ ಸಂಸದನಾಗ್ತಾನೆ, ಒಳ್ಳೆ ಪ್ರಜೆ ಆಗ್ತಾನೆ ಅನ್ನೋ ಒಂದು ಆಶೀರ್ವಾದ ನಮ್ಮಲ್ಲಿದೆ, ಹಾಗಾಗಿ ಅವನು ಗೆಲ್ಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತಾಡೋಂಥ ಕೆಲಸನ ಮಾಡ್ತಾರೆ. ಆ ಭರವಸೆ ಏನ್ ಇಟ್ಟಿದ್ದೀರ ನನ್ನ ತಂದೆ ತಾಯಿಂದಿರು, ಇಡೀ ಜಿಲ್ಲೆಯಲ್ಲಿರ್ಬೋದು, ಇಲ್ಲ ಸಕಲೇಶ್ಪುರ ಭಾಗದಲ್ಲಿರ್ಬೋದು, ಕಿಂಚಿತ್ತು ನಿಮ್ಗೆ ಯಾವುದೇ ರೀತಿ ಒಂದು ಕೀರ್ತಿಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಕಮ್ಮಿ ಆಗದ ರೀತಿಲಿ, ನಿಮ್ಮ ಕೀರ್ತಿನ ಹೆಚ್ಚಳಿಕೆ ಮಾಡೋ ರೀತಿಲಿ ಇವತ್ತು ಹೋರಾಟ ಮಾಡಿ ನಿಮ್ ಜೊತೆ ನಿಂತು ಈ ಜಿಲ್ಲೆ ಮಗನಾಗಿ ದುಡಿಯುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಪ್ರಮಾಣ ಮಾಡುವಂತ ಕೆಲಸ ನಾನು ಮಾಡ್ತೀನಿ. ನನ್ನ ಗಮನಕ್ಕೆ ಬರ್ದೇ ಇರೋ ಸಂದರ್ಭದಲ್ಲಿ, ನಾನು ಅದ್ರ ಬಗ್ಗೆ ತಿಳ್ಕೊಳ್ಳದೇ ಇರೋ ಸಂದರ್ಭದಲ್ಲಿ ಏನಾದ್ರು ಮಾತಾಡಿದ್ರೆ, ಇಲ್ಲಿ ಕುಳಿತಿರೋಂಥ ಯಾರು RSS ಕಾರ್ಯಕರ್ತರಿದ್ರೆ, RSS ಮುಖಂಡರುಗಳಿದ್ರೆ, ಅವರೆಲ್ಲರಿಗೂ ಕೂಡ ನಾನು ಕ್ಷಮಿಸಿ ಅಂತ ಕೇಳ್ತಾ, ನಾನೊಬ್ಬ ಯುವಕನಾಗಿ ಅವತ್ತೇನು ಹೋರಾಟ ಮಾಡಬೇಕು ಅಂತ ಹೇಳಿ ಹೋರಾಟದ ಮುಖಾಂತರ ಮಾತ್ರ ಮಾತಾಡ್ತಿದ್ದೆ. ಆದ್ರೆ ಇವತ್ತು ಅರಿವು ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಾ ಇವತ್ತು ನಿಮ್ಮೆಲ್ಲರ ಕ್ಷಮಾಪಣೆ ಕೇಳೋಂಥ ಕೆಲಸನ ಮಾಡ್ತೀನಿ. ಹಾಗೆ ಇವತ್ತು ಸಕಲೇಶಪುರದಲ್ಲಿ ನಾನು ಇಂಟರ್ವ್ಯೂ ನೋಡ್ತಾ ಇದ್ದೆ ಮೊನ್ನೆ. ಮೊನ್ನೆ ಇಂಟರ್ವ್ಯೂ ನೋಡ್ಬೇಕಾದ್ರೆ ನನಗೆ ವಿಶೇಷವಾಗಿ ಬಹಳ ಖುಷಿ ಆಯ್ತು. ಒಂದು ಏನ್ ಖುಷಿಯ ವಿಚಾರ ಅಂದ್ರೆ, ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಹೆಣ್ಮಗು ಟೌನ್ ಒಳಗಡೆ ನಿಂತು ಮಾತಾಡುವಂತ ಸಂದರ್ಭದಲ್ಲಿ ಅವತ್ತು ನನ್ನ ತಾಯಿ ಹೇಳ್ತಾರೆ, ಇವತ್ತು ಯಾರು ನಿಮ್ಮನ್ನ ಗೆಲ್ಲಿಸ್ಬೇಕು, ಯಾರು ನಿಮ್ಗೆ ಗೆಲ್ಲಬೇಕು ಅಂದ್ರೆ ಅವ್ರು ಹೇಳ್ತಾರೆ Prajwal Revanna ಗೆಲ್ಲಬೇಕು ಅಂತ ಹೇಳ್ತಾರೆ. ಯಾಕೆ ಗೆಲ್ಲಬೇಕು ಅಂತ ಅಂದ್ರೆ, ನನ್ನ ಮಗ ಬೆಳೀಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆ ಸಂಸದನಾಗ್ತಾನೆ, ಒಳ್ಳೆ ಪ್ರಜೆ ಆಗ್ತಾನೆ ಅನ್ನೋ ಒಂದು ಆಶೀರ್ವಾದ ನಮ್ಮಲ್ಲಿದೆ, ಹಾಗಾಗಿ ಅವನು ಗೆಲ್ಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತಾಡೋಂಥ ಕೆಲಸನ ಮಾಡ್ತಾರೆ. ಆ ಭರವಸೆ ಏನ್ ಇಟ್ಟಿದ್ದೀರ ನನ್ನ ತಂದೆ ತಾಯಿಂದಿರು, ಇಡೀ ಜಿಲ್ಲೆಯಲ್ಲಿರ್ಬೋದು, ಇಲ್ಲ ಸಕಲೇಶ್ಪುರ ಭಾಗದಲ್ಲಿರ್ಬೋದು, ಕಿಂಚಿತ್ತು ನಿಮ್ಗೆ ಯಾವುದೇ ರೀತಿ ಒಂದು ಕೀರ್ತಿಗೆ ಕಮ್ಮಿ ಆಗದ ರೀತಿಲಿ, ನಿಮ್ಮ ಕೀರ್ತಿನ ಹೆಚ್ಚಳಿಕೆ ಮಾಡೋ ರೀತಿಲಿ ಇವತ್ತು ಹೋರಾಟ ಮಾಡಿ ನಿಮ್ ಜೊತೆ ನಿಂತು ಈ ಜಿಲ್ಲೆ ಮಗನಾಗಿ ದುಡಿಯುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಪ್ರಮಾಣ ಮಾಡುವಂತ ಕೆಲಸ ನಾನು ಮಾಡ್ತೀನಿ.